Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಹ್ಮ್ ಬುಧವಾರ ಹುಟ್ಟಿದವರು ತುಂಬಾ ಬುದ್ಧಿವಂತರು ಖಂಡಿತ. ನಿಮ್ ಜೀವನದಲ್ಲಿ ವ್ಯವಹಾರ ಮಾಡಬೇಕು, ವ್ಯಾಪಾರ ಮಾಡಬೇಕು, ಏನಾದ್ರೂ ಲೆಕ್ಕಾಚಾರಗಳಿರಬೇಕು ಅಂದ್ರೆ ಅಕ್ಕಪಕ್ಕ ಬುಧವಾರ ಹುಟ್ಟಿದವರು ಯಾರಾದ್ರೂ ಇದ್ದಾರಾ ನೋಡಿ, ಅವ್ರನ್ನ ಪಕ್ಕಕ್ಕೆ ತಂದಿಟ್ಕೊಳ್ಳಿ. ನನ್ನ ಮಾತು ಕೇಳಿ, ಏನೇ ಮಾಡ್ಬೇಕಂದ್ರು ಬುಧವಾರ ಹುಟ್ಟಿದವ್ರ ಹತ್ರ ಹೋಗಿ ಉತ್ತರಗಳು ಸಿಗುತ್ತೆ. ಉತ್ತರಗಳಿಗಿಂತ ನಿಮ್ಗೆ ಏನ್ ಗೊತ್ತಾ ಒಂದ್ ತಮಾಷೆ, ನಿಮ್ಮ ವೀಕ್ನೆಸ್ ಹೇಳ್ತಾರೆ. ಏ ಹೋಟ್ಲು ಸರಿ ಹೋಯ್ತು, ಬೆಳಿಗ್ಗೆ ನೀನು ಐದು ಗಂಟೆಗೆ ಎದ್ದಿದ್ದೆ, ಕರೆಕ್ಟಾಗಿ ಹೇಳಿರ್ತಾರೆ ಅವ್ರು. ಅಡಿಗೆ ಮಾಡಕ್ಕೆ ಬರಲ್ಲ, ನೀನ್ ಹೋಟ್ಲು, ಆ ಸೇಲ್ಸ್ ಮ್ಯಾನ್ ಆಗ್ತೀನಿ, ಮಾತಾಡಕ್ಕೆ ಬರಲ್ಲ, ನೀನೆಲ್ಲ ಸೇಲ್ಸ್ ಮ್ಯಾನು. ಖಂಡಿತ ಬುಧವಾರ ಹುಟ್ಟಿದವರಷ್ಟು ಬುದ್ಧಿವಂತರಿಲ್ಲ. ನಾನು ನೋಡಿದ ಹಾಗೆ ಈ ಒಂದು ಮೂವತ್ತು ಮೂವತ್ತೆರಡು ವರ್ಷಗಳ ಈ ಪಯಣದಲ್ಲಿ ಲಕ್ಷಾಂತರ ಜಾತಕಗಳು, ಜನಗಳು, ನಿಮ್ಮ ನಮ್ಮ ಒಲುಮೆ ಪ್ರೀತಿ ನೋಡಿದೇನಲ್ವಾ. ಬುಧವಾರ ಹುಟ್ಟಿದವರಷ್ಟು ಅಲರ್ಟ್, ಆರ್ಮುಗಮ್ ಅಂತಾನೆ ಹೆಸರು ನಾನು ಅವರಿಗೆ, ಅಲರ್ಟ್ ಆಲ್ಬರ್ಟ್ ಅಂತನೂ ಹೇಳ್ತಿರ್ತಾನೆ, ಅಲರ್ಟ್ ಅರವಿಂದ್ ಸ್ವಾಮಿ ಅಂತನೂ ಹೇಳ್ತಾನೆ. ಎಸ್, ಅಲರ್ಟೇ ಅವರು. ತೀರಾ ಚಟುವಟಿಕೆ, ಆಳಕ್ಕಿಳಿತಾರೆ, ಯೋಚಿಸ್ತಾರೆ, ಸಾಧಕ ಬಾಧಕ, ಮುಖ್ಯವಾಗಿ ಲಾಭ. ನನಗೆ ಇದರಿಂದ ಏನು ಲಾಭ, ನೀವು ಕಲಿಬೇಕು ಅಂದ್ರೆ ಇವ್ರ ಜೊತೆಲಿರಿ. ಹೌದು ಮಕ್ಕಳೇ, ಈ ವಾಕ್ಯ ಅತಿ ಮುಖ್ಯ. ಪ್ರತಿನಿತ್ಯ ಪ್ರತಿನಿತ್ಯ ಇವತ್ತು ನಾನು ಬೇಗ ಆಫೀಸ್ಗೆ ಹೋದ್ರೆ ಏನು ಲಾಭ ಅಂತ ಹಾಕೊಳ್ಳಿ. ಇವತ್ತು ಈ ಕೆಲಸ ಮಾಡಿದ್ರೆ ನನಗೆ ಏನ್ ಲಾಭ, ಬೆಳಿಗ್ಗೆ ಎದ್ದು ನಾನೊಂದು ವಾಕಿಂಗ್ ಹೋದ್ರೆ ಏನ್ ಲಾಭ, ಹ್ಮ್ ಲೇಟಾಗಿ ಎದ್ರೆ ಏನ್ ಲಾಭ, ಚೆನ್ನಾಗಿ ನೈಟು ಹನ್ನೆರಡು ಗಂಟೆಲಿ ಪಿಜ್ಜಾ ಬರ್ಗರ್ ತಂದು ತಿಂದ್ರೆ ಏನು ಲಾಭ. ನಮ್ ದೇಹಕ್ಕೆ ರಾತ್ರಿ ಎಂಟು ಗಂಟೆ ಮೇಲೆ ತಿನ್ಲೇಬಾರ್ದು. ನನಗೂ ಗೊತ್ತಿರ್ಲಿಲ್ಲ. ನಮ್ಮ ವೈದಿಕ ಸಂಪ್ರದಾಯ ಕಲಿತಾ ಕಲಿತಾ ನಿಮ್ಮಗಳ ಜೊತೆ ಹೆಜ್ಜೆ ಹಾಕ್ತಾ learn the biggest lessons, changed me. ಸಂಜೆ ಆದಷ್ಟು ಏಳು ಏಳುವರೆಗೆಲ್ಲ ಉಪಹಾರ ಸೇವಿಸ್ಬಿಡ್ತಾನೆ. ಉಪಹಾರವೇ, ಫಲಾರ ತಿನ್ನೋಲ್ಲ ನೈಟಲ್ಲಿ. ಉಪಹಾರ ಥರ ಇಡ್ಲಿ, ಒಂದು ಏನಾದ್ರೂ ಸ್ಟೀಮ್ ಫುಡ್ಡು, ಇಲ್ಲ ಬೇಯಿಸಿದ ಕಾಳು, ಈ ಥರ ತಿಂದ್ಬಿಟ್ಟು ಅಚ್ಚುಕಟ್ಟಾಗಿ ಹ್ಮ್ ಬಾಯಿ ಕಟ್ಟಿದನಾದ್ರೂ ಆಗಾಗ ಬಿಟ್ಕೋತಿರ್ತಾನೆ.
ಆದ್ರೆ ಆದಷ್ಟು ರಾತ್ರಿ ಹೊತ್ತಲ್ಲಿ ತುಂಬಾ ಸಿಕ್ಕಾಬಟ್ಟೆ ನನ್ನ ಬದಲಾವಣೆಗಳಿತ್ತು ಮಕ್ಕಳು. ನಿಮ್ಮ ಹತ್ರ ಮುಚ್ಚಿಡೋದೇನು, ನನ್ನ ಪರಮಾತ್ಮ ಸ್ವರೂಪ ಅಂತ ಹೇಳ್ತೀನಲ್ವ, ಅಮ್ಮಂದ್ರ ಸ್ವರೂಪ ಅಂತೀನಲ್ವ, ನಮ್ಮ ಬಾಯಿ ಜಡಿತಿತ್ತು ಹಾ ವಿಪರೀತ. ಅದನ್ನೆಲ್ಲ ನಿಯಂತ್ರಣ ತಗೊಂಡು ಇವತ್ತೊಂದು ನೈಂಟಿ ಪರ್ಸೆಂಟ್ ಅಂತ ಹೇಳಬಲ್ಲೆ healthy. Hmm wealthy, health is wealth. ರಾತ್ರಿ ಹನ್ನೆರಡು ಗಂಟೆಗೆ ಇನ್ನೂ ಒಂದು ನೋಡ್ಬೇಕು, ಕೆಲವ್ರಿಗೆ ಇನ್ನೊಂದು ಹುಚ್ಚು ಬಂದ್ಬಿಟ್ಟಿದೆ ಇವತ್ತು. ಬೆಳಿಗ್ಗೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಹೋಗ್ಬಿಟ್ಟು ಬಿರಿಯಾನಿ ತಿನ್ನೋ ಹುಚ್ಚು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಂತ ಹೇಳ್ಬಿಟ್ಟು ಕ್ಯೂ ನಿಂತ್ಕೊಂಡು ತಿನ್ಬಿಟ್ಟು ಬರ್ತಾರೆ. ತಿನ್ನೋ ಆಗಿಲ್ಲ, ನೀವು ವಿಷ ಇಟ್ಕೋತಿದ್ದೀರಿ, ಗೊತ್ತಿದೀಯಾ? ನನಗೆ ಇದರಿಂದ ಏನು ಸಿಗುತ್ತದೆ? ಬುಧವಾರ ಹುಟ್ಟಿದವ್ರೆ ಹೇಳಿರೋದು ನನಗೆ, ಏ ಗುರುಗಳೇ, ನಾವು ಸಂಜೆ ಒಂದು ಏಳು ಏಳುವರೆಗೆ ತಿಂದ್ರೆ minimum minimum nine hours break ಇರಬೇಕು ನಮ್ಮ ಹೊಟ್ಟೆಗೆ, ಇಲ್ಲ ಪಚನಾಂಗ ಕ್ರಿಯೆಯಲ್ಲಿ ದೋಷ ಆಗುತ್ತೆ. ಅಷ್ಟೊತ್ತಲ್ಲಿ ಹೋಗಿ ತಿನ್ನೋದಂತೂ ದೊಡ್ಡದಾದಂಥ ಎಡವಟ್ಟು. ಕೆಲವರಿಗೆ ಲಾಂಗ್ ಡ್ರೈವ್, ನೈಟ್ ಡ್ರೈವ್ ಹೋಗ್ಬಿಟ್ಟು ಹತ್ತು ಹನ್ನೊಂದು ಹನ್ನೆರಡು ಗಂಟೆಯಲ್ಲಿ ಹೋಗ್ಬಿಟ್ಟು ಸ್ಯಾಂಡ್ವಿಚ್ಚು, ಬರ್ಗರ್ಗಳು, ಇನ್ನೊಂದು ಏನೇನೋ ಹ್ಮ್ ತಿನ್ನೋ ಅಭ್ಯಾಸಗಳು ಡೆಡ್ಲಿ ಥ್ರೆಟ್ ಮಕ್ಕಳೇ. ಯಾವಾಗ್ಲೂ ಒಂದು ಬಾರಿ ಓಕೆ, ಯಾವಾಗ್ಲೂ let us break the rule. ಆದ್ರೆ ಇಂಥ ತಪ್ಪುಗಳು ಇವತ್ತು ಏನೇನೋ ಬಂದ್ಬಿಟ್ಟಿದ್ದಾವೆ. ನಾನು ಯಾರ ವಿರುದ್ಧವೂ ಅಲ್ಲ, ಆದರೆ ನಿಮ್ಮ ಡಯೆಟ್ ನಿಮ್ಮ ಆರೋಗ್ಯಕ್ಕೆ ಮಾರ್ಗದರ್ಶನ. ಅಷ್ಟೊತ್ತಲ್ಲಿ ತಿನ್ನೋ ಹಾಗಿಲ್ಲ. ಬೆಳಿಗ್ಗೆ ಎದ್ದು ಮೇಲೆಯೂ ಕಡಿಮೆ ಅಂದ್ರೂ ಒಂದು ಒಂದೂವರೆ ಗಂಟೆ ಖಾಲಿ ಹೊಟ್ಟೆ ಇರಬೇಕು, ಏನಾದ್ರೂ ನೀರು ಕುಡಿತಾ ಇರಬೇಕು, ಒಂದು ಸಣ್ಣ ದೇಹ ದಂಡನೆ ಆಗಬೇಕು. ಹ್ಮ್ ದೇಹ ದಂಡನೆ ಆಗ್ಲೇಬೇಕು. ಒಂದು ವಾಕಿಂಗ್ ಆದ್ರೂ ಮಾಡ್ಲೇಬೇಕು, ಮಾಡ್ಲೇಬೇಕು, ಬೆವರ್ಬೇಕು. ಬಂದು ಸ್ನಾನ ಮಾಡಿ ಒಂದು ಬಿಸಿ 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 ಮೂರೊತ್ತು ಬಿಸಿ ಮಾಡಿ ತಿನ್ನೋದು ಇನ್ನೂ ಒಳ್ಳೇದು, ಬಿಸಿ ಬಿಸಿ ಆಗಿತ್ತು. ಹಾ, ಒಂದು ಎಂಟು ಎಂಟುವರೆಗೆ ಒಂದು ಒಳ್ಳೆ ಉಪಹಾರ, ಒಳ್ಳೆ ಉಪಹಾರ ತಿನ್ನೋದು. ಸಾಲಿಡ್ ಆಗಿ ತಿನ್ನಿ, ಒಂದಷ್ಟು ಹಣ್ಣು ತಿನ್ನಿ, ತೊಂದರೆ ಇಲ್ಲ. ಒಂದಷ್ಟು ನಟ್ಸು ತಿನ್ನಿ, ತೊಂದರೆ ಇಲ್ಲ. ಬೇಯಿಸಿದ ಕಾಳು ತಿನ್ನಿ ಸ್ವಲ್ಪ, ತೊಂದರೆ ಇಲ್ಲ. ಚೆನ್ನಾಗಿ ತಿಂಡಿ ತಿನ್ನಿ, ತೊಂದರೆ ಏನಿಲ್ಲ. ಆದ್ರೆ ರಾತ್ರಿ ಹೊತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ ತಿನ್ನೋದು ಡೆಡ್ಲಿಯೆಸ್ಟ್ ಪಾಯ್ಸನ್. ರಿವರ್ಸ್, ನಿಮ್ ಸಿಸ್ಟಮೇ ರಿವರ್ಸ್ ಆಗ್ಬಿಡುತ್ತೆ. Diabetes, thyroid, P C O D ಏನೇನು ಬರ್ತಿದೆ ಅಂದ್ರೆ, ನೀವು ರಾತ್ರಿ ಹತ್ತು ಹನ್ನೊಂದು ಗಂಟೆ ನೈಟ್ ಶಿಫ್ಟ್ ಪಾಳಿ ಕೆಲ್ಸಗಳು ಬಂದ್ಬಿಟ್ಟು ಅಷ್ಟೊತ್ತಲ್ಲಿ ತಿನ್ನೋ ಒಂದು ಚಾಳಿ ನಿಮ್ ದೇಹದ ಎಂಟೈರ್ ಸಿಸ್ಟಮ್ ಅನ್ನ. ಇದೆಲ್ಲ ಹೇಗ್ ಗೊತ್ತಾಯ್ತು ಅಂದ್ರೆ, ಈ ಬುಧವಾರ ಹುಟ್ಟಿದವರು ಅನಾಲಿಸಿಸ್ಟ್ಗಳು.
ಪರ್ಫೆಕ್ಟ್ ಎಲ್ಲ ಅನಾಲಿಸಿಸ್ ನಿಮಗೆ ಕೊಡ್ತಾರೆ. ನೀವು ಸರಿಯಾ ಹೋಗ್ತಿರೋ ದಾರಿ ಸರಿಯಾ ತಪ್ಪ ಮಾಡ್ತಿರೋದು, ಅದ್ರಲ್ಲಿ ವ್ಯಾವಹಾರಿಕ ಮಾಡ್ತೀರಿ ಒಂದು. ಎರಡನೇದು, ಮಾತಾಡೋದು ಕಲಿಬೇಕು ಅಂದ್ರೆ ಬುಧವಾರ ಹುಟ್ಟಿದವ್ರ ಪಕ್ಕದಲ್ಲಿ ನಿಲ್ಸ್ಕೊಳ್ಳಿ. ಲಾಭ ನಷ್ಟ ತಿಳ್ಕೊಬೇಕು ಅಂದ್ರೆ ಬುಧವಾರ ಹುಟ್ಟಿದವ್ರನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಳ್ಳಿ. ಖಂಡಿತ ಮಕ್ಕಳೇ, ಅವ್ರ ಲಾಭ ಸಿ ನಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಷ್ಟಕ್ಕೆ ಹೋಗದಿದ್ರು ಅಸೆಟ್ ಅನ್ನ ಉಳಿಸೋದ್ರಲ್ಲಿ ಎಕ್ಸ್ಪರ್ಟ್ ಬುಧವಾರ ಹುಟ್ಟಿದವರು. ಓ ಹಂಡ್ರೆಡ್ ಪರ್ಸೆಂಟ್ ಬುಧವಾರ ಹುಟ್ಟಿದವರು ಇರೋ ಒಂದು ದುಡ್ಡನ್ನ ಉಳಿಸೋ ಉಳಿಸ್ಕೊಳ್ಳೋದು ಸೇಫ್ಟಿ, ಸೇಫ್ಟಿ ಪ್ರತಿಯೊಂದು ಸೇಫ್ಟಿಯೇ. ನನಗೇನ್ ಸಿಗುತ್ತೆ ಇದರಲ್ಲಿ, ನಾನು ಇದ್ರಿಂದ ಮಾಡೋದ್ರಿಂದ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡೋದ್ರಲ್ಲಿ ಮದುವೆ ಇರ್ಬೋದು, ಎಲ್ಲವರು ತುಂಬಾ ಲೆಕ್ಕಿಗರು. ಲೆಕ್ಕ ಬರ್ತಿಲ್ಲ, ಪಕ್ಕದಲ್ಲಿ ಬುಧವಾರ ಹುಟ್ಟಿದವ್ರು ನಿಲ್ಲಿಸ್ಕೊಳ್ಳಿ, ಅವ್ರು ಲೆಕ್ಕ ಹೇಳ್ಕೊಡ್ತಾರೆ ನಿಮ್ಗೆ. ಅವ್ರು ಓದಿರೋದು ಮೂರನೇ ಕ್ಲಾಸೇ ಇರ್ಬೋದು, ಮೂವತ್ತು ಕ್ಲಾಸಿನ ಅಗಾಧವಾದಂಥ ಕ್ಯಾಲ್ಕುಲೇಷನ್ ಇರುತ್ತೆ. ಅದ್ಭುತವಾದಂಥ ಮಾತುಗಾರರು, ಮಾತಿನಲ್ಲೇ ಮರಳು ಮಾಡುವಂಥವ್ರು ಬುಧವಾರ ಹುಟ್ಟಿದವರು. ಆಬಾ ಬಾ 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 ಬಾ, ನಿಮ್ಮ ಮಾತಿದೆಯಲ್ಲ, ಕೂದಲಲ್ಲಿರೋ ಬೆಣ್ಣೆನ ಕೂಡ ತೆಗೆಯುವಾಗೆ ಅಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತೀರಿ. ನಿಮ್ಮ ವಾಯ್ಸ್ ಇರ್ಬೋದು, ನಿಮ್ಮ ಕಣ್ಣೋಟ ಇರ್ಬೋದು, ನಿಮ್ಮ ಅಂದ ಇರ್ಬೋದು, ನಿಮ್ಮ ನಡೆ ಇರ್ಬೋದು, ನಿಮ್ಮ ನೋಟ ಇರ್ಬೋದು, ನಿಮ್ಮ ಭಾಷೆ ಇರ್ಬೋದು. ಏ ಬೈಗಳನ್ನೇ ಬರಲ್ಲ ಬುಧವಾರ ಹುಟ್ಟಿದವ್ರು. ಬೇಕಾದ್ರೆ ಗಮನಿಸಿ ನೋಡಿ, ಆ ಬೈಯೋದ್ರಲ್ಲೂ ಕೂಡ ಆನಂದವಾಗಿರ್ತಾ ಅಷ್ಟು ಚೆನ್ನಾಗಿ ಬೆಣ್ಣೆ ಸವರಿ ಬೂಮ್. ಬುಧವಾರ ಹುಟ್ಟಿದವರು ನಿಮ್ ಪಕ್ಕದಲ್ಲಿರ್ಲಿ, ನಿಮ್ಗೆ ಮಾತಾಡಕ್ ಬರಲ್ಲ ಅವನ ಪಕ್ಕದಲ್ಲಿ ಇರ್ಸ್ಕೊಳ್ಳಿ, ವ್ಯವಹಾರ ಮಾಡಕ್ ಬರಲ್ಲ ಪಕ್ಕದಲ್ಲಿ ಇರ್ಸ್ಕೊಳ್ಳಿ, ಯಾರ ಹತ್ರನೂ ವ್ಯವಹಾರ ಕೇಳೋದು ತಗೊಳ್ಳೋದು ಬರ್ತಿಲ್ಲ, ಇವ್ರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಬುಧವಾರ ಹುಟ್ಟಿದವರು ಬುದ್ಧಿವಂತರೇ, ಜನ್ಮತಃ ಬುದ್ಧಿವಂತರೇ. ಹೌದು, ಕ್ಯಾಲ್ಕುಲೇಷನ್ಸೇ. ಅದರಿಂದ ತುಂಬಾ ಕ್ಯಾಲ್ಕುಲೇಷನ್ ಅನ್ನೋ ರೀತಿನಲ್ಲಿ ಕೆಲವರು ಅವರನ್ನ ಏನಂದ್ಬಿಡ್ತಾರೆ ಗೊತ್ತಾ, ಸ್ವಾರ್ಥಿಗಳು ಅಂದ್ಬಿಡ್ತಾರೆ. ಖಂಡಿತ ಅಲ್ಲ. ಏಯ್ ನಿನ್ಗೆ ಇದರಿಂದ ಏನ್ ಸಿಗುತ್ತೆ ಅಂತ ನಮಗೆ ಎಚ್ಚರಿಕೆ ಕೊಡೋ ವ್ಯಕ್ತಿ, ಇದು ಯಾಕ್ರಿ ಮಾಡಿದ್ರಿ ಅಂತ ಎಚ್ಚರಿಕೆ ಕೊಡೋ ವ್ಯಕ್ತಿ ತಪ್ಪಾ? ಯೋಚನೆ ಮಾಡಿ ನೋಡಿ, ಖಂಡಿತ ಅಲ್ಲ. ಆದ್ರೆ ನಾವು ತಪ್ಪಾಗಿ ತಿಳ್ಕೊಬಿಡ್ತೇವೆ, ಎತ್ಕೊಬಿಡ್ತೇವೆ. ಇದು ಇರ್ತಕ್ಕಂಥದ್ದು. ಬುಧವಾರದವರನ್ನ ಇಟ್ಕೊಳ್ಳಿ, ಸೂಪರ್ ಎಚ್ಚರಿಕೆಯಿಂದ ಬದುಕು ಕಟ್ಟುತ್ತೀರಿ. ಇನ್ನಷ್ಟಿದೆ ಬುಧವಾರ ಹುಟ್ಟಿದವ್ರದ್ದು ಅವ್ರ ಸ್ಟ್ರೆಂತು, ಶಕ್ತಿ, ಅವ್ರು ನಮ್ ಜೊತೆಲಿದ್ರೆ ನೋಡಿ. ಬುಧವಾರ ಹುಟ್ಟಿದವರು ಗೆಲ್ತಾರೋ ಇಲ್ವೋ, ನಮ್ಮನ್ ಗೆಲ್ಲಿಸ್ತಾರೆ ಮಕ್ಕಳೇ. ಬುಧವಾರದಲ್ಲಿ ಹುಟ್ಟಿದವರು ಅವ್ರು ಆ ದಾರಿಲಿ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮನ್ನ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಗೈಡೆನ್ಸ್ ಮಾಡೋದ್ರಲ್ಲಿ ಅವರಿಗಿಂತ ಎಕ್ಸ್ಪರ್ಟ್ ಇಲ್ಲ. ನಿಜವಾಗ್ಲೂ ಹೇಳ್ತಾನೆ. ಅಲ್ಪ ಏ ಸುಮ್ಮನೆ ಯಾಕೋ ಟ್ರಾಫಿಕ್ ಅಲ್ಲಿ ಒದ್ದಾಡ್ತೀಯ, ಬೆಳಿಗ್ಗೆ ಎದ್ದೋಳ ಶಿವ ಅಂತ ಮೆಟ್ರೋ ಟ್ರೈನ್ ಹಿಡಿಯೋ, ಬಸ್ ಹೆಂಗು ಫ್ರೀ ಅಲ್ವಮ್ಮ, ಹತ್ತು ಆಧಾರ್ ಕಾರ್ಡ್ ಇಟ್ಕೊಂಡು ಬೆಂಗಳೂರೆಲ್ಲ ಸುತ್ಕೊಂಡು ಮೂರ್ ಮೂರ್ ಬಸ್ ಚೇಂಜ್ ಮಾಡ್ಕೊಂಡು ಗಾಡಿ ಎತ್ಕೊಂಡು ಈ ಟ್ರಾಫಿಕ್ ಅಲ್ಲಿ, ಈ ಹಳ್ಳದಲ್ಲಿ, ಈ ಇದ್ರಲ್ಲಿ, ಆಹಾ ಗ್ರೇಟರ್ ಬೆಂಗಳೂರು ಎಲ್ಲೋ ಬಿದ್ದು ಸೊಂಟ ಕಾಲು ಆಕ್ಸಿಡೆಂಟ್, ಫ್ಲೈ ನೋಡಿ ಮೊನ್ನೆ ಕಾರು ಫ್ಲೈ ಆಗಿರೋದು. ಹಾ ಇವೆಲ್ಲ ಬೇಕಾ ಜನಗಳು? ನಾವು ಸ್ವಲ್ಪ ಆಲೋಚನೆ, ಆ ಆಲೋಚನೆಯಲ್ಲಿ ಹುಳ ಬಿಡುವಂಥವ್ರಲ್ಲಿ ಬುಧವಾರ ಹುಟ್ಟಿದವರು ಎಕ್ಸ್ಪರ್ಟ್ಸ್. ತುಂಬಾ ಇದೆ ನಿಮ್ ಬಗ್ಗೆ ಹೇಳೋಕೆ. ಕಣ್ಣೊಡಿಯೋದ್ರಲ್ಲಿ ಎಕ್ಸ್ಪರ್ಟ್ಸ್. ಅಯ್ಯೋ, ಲೇಖಕರು, ಕವಿಗಳು, ಬರವಣಿಗೆಕಾರರು, ಏನೆಲ್ಲ ಇದೆ ಗೊತ್ತಾ ಬುಧವಾರ ಹುಟ್ಟಿದವರು. ನೀವೊಂದು ಅದ್ಭುತ. ನೀವು ಜೊತೆಲಿದ್ರೆ ಅದೊಂದು ಆನಂದ, ಇನ್ಸ್ಪಿರೇಷನ್. You are always ಚಟುವಟಿಕೆ ಉಳ್ಳ ವ್ಯಕ್ತಿಗಳು. ಮಕ್ಕಳು, ನೀವು ಪುಟ್ಟ ಮಗುನ, ನಿಮ್ಗೆ ಎಷ್ಟು ವಯಸ್ಸಾದ್ರೂ ಕೂದ್ಲಿಂಗ್ ಅನ್ನೋದು, ಇರೋ ಕೂದ್ಲಲ್ಲೇ ಹಿಂಗ್ ಬಾಚ್ಕೊಳ್ಳೋದು, ಸದಾ ನೀಟು. ನಿಂಗಯ್ಯ ತುಂಬಾ ನೀಟು. ಬುಧವಾರ ಹುಟ್ಟಿದವರು ಇರೋದ್ರಲ್ಲೇ ಅಚ್ಚುಕಟ್ಟು, ಲೆಕ್ಕಾಚಾರ, ಸುಮ್ ಸುಮ್ನೆ ಖರ್ಚು ಮಾಡಲ್ಲ. ಹಾಗಂತ ಖರ್ಚು ಮಾಡದೇ ಇರೋಲ್ಲ ಅಂತ ಅನ್ಕೋಬಿಡಿ. ಯಾರಿಗೆ ಯಾವಾಗ ಹೆಂಗ್ ಮಾಡ್ಬೇಕು ಅದು ಗೊತ್ತಿರೋ ಅಂತವ್ರು. ಹ್ಮ್ ಸೊಗಸುಗಾರರು, ಮಾತುಗಾರರು, ಸೌಂದರ್ಯ ಆರಾಧಕರು, ಲಲಿತ ಕಲೆ. ಏ ಒಂದ್ ಸಣ್ಣ ಹಾಡು, ಜಲಕು, ಡಾನ್ಸು, ಹಿಂಗೆ ಹಂಗೆ ನೀವ್ ಅಂತೀರೋ ಇಲ್ವಾ ಹೇಳಿ. At least at least bathroom singer ಆಗಿದ್ದೀರಾ ಇಲ್ವಾ ಹೇಳಿ. ಹ್ಮ್ ಖಂಡಿತ. ಸ್ವಲ್ಪ ತುಂಟ್ರು. ಏ ಹಾಗಂತ ನೀವು ತಪ್ಪಿತಸ್ಥರಲ್ಲ. ರಸಿಕರು, ಅರಸಿಕರಂತೂ ಬುಧವಾರ ಹುಟ್ಟಿದವರು ಅಲ್ಲವೇ ಅಲ್ಲ. ಬಾಬಾ, ನೀವು ನೋಡೋದೇ ಗೊತ್ತಾಗಲ್ಲ, ಕೂಲಿಂಗ್ ಗ್ಲಾಸ್ ಅಲ್ಲೇ ಅದು ಏನೋ ಫೈಲ್ ನೋಡಿದಾಗ ಏನ್ ನೋಡೋದು ಹಿಂಗೆ, ಇದು ಇದ್ರಲ್ಲಿ ಏನೋ ಒಂದು ಡೌಟ್ ಇತ್ತು ಅನ್ನೋ ತರನೇ ಹಂಗೆ. ಆ ಬುಧವಾರ ಹುಟ್ಟಿದವರು ಲಲಿತ ಕಲೆಗಳು. ಇರ್ಲಿ, ಮತ್ತಷ್ಟು ಮಾತಾಡೋಣ ಅಂತ ಹೇಳ್ತಾ ಒಂದು ಪುಟ್ಟ ವಿರಾಮ ತಗೊಬಂದು ಮಾತಾಡೋಣಂತೆ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. ಸ್ವಲ್ಪ ಧರ್ಮ ಚಿಂತನೆ ದಯಮಾಡಿ. ಸ್ವಲ್ಪ ನಿತ್ಯ ನಾವು ಮಾಡೋ ಕೆಲಸಗಳಲ್ಲಿ ಒಂದು ಸ್ವಲ್ಪ ಧರ್ಮ ಹುಡ್ಕೋಣ ಮಕ್ಕಳೇ. ನಮ್ಮ ಅಂತಃಸಾಕ್ಷಿಯನ್ನ ಹುಡ್ಕೋಣ. ಹ್ಮ್ ಹೌದು, ಕೃಷ್ಣರು ಹೇಳಿದ ಮಾತಿದು. ಕರ್ಣ ಒಮ್ಮೆ ಕೇಳ್ತಾನೆ ಕೃಷ್ಣರನ್ನ, ಕೃಷ್ಣ ನನ್ಗೆ ಯಾಕೋ ನೀನೊಂಥರ ಒಗಟಾಗಿ ಕಾಣಿಸ್ತೀಯ ಕೃಷ್ಣ, ಎಲ್ಲರ ಜೊತೆಲೂ ಇದ್ದೀಯ ಬಿಟ್ಟು ನೀನು ಎಲ್ಲರ ಜೊತೆಯಲ್ಲೂ ಇದ್ದು ಇಲ್ಲದಾಗಿರ್ತೀಯಲ್ಲ ಕೃಷ್ಣ, ಇದು ಹೇಗೆ ಸಾಧ್ಯ ಕೃಷ್ಣ ಅಂತ. ಎಂತ ಅದ್ಭುತವಾದ ಮಾತು ಹೇಳ್ತಾರೆ ಗೊತ್ತಾ ಕೃಷ್ಣ. ಕೃಷ್ಣರೇ ಮಕ್ಕಳೇ, ನೆನಪಿಡಿ, ನಿತ್ಯ ಒಂದು ಮಹಾಭಾರತ, ಪುರಾಣ, ರಾಮಾಯಣ, ಈ ಥರದ ಉಪಕಥೆಗಳು, ಏನಾದರೂ ಒಂದು ಶಾಪಗಳು, ಪುಣ್ಯಗಳು, ವರಗಳು, ಈ ಥರದ ಬಗ್ಗೆ ಮಾತಾಡ್ತಿರ್ತೇನಲ್ವ, ಅದರಲ್ಲೊಂದು ಆಂತರ್ಯವಿದೆ, ದೇವಭಾಷೆ ಇದೆ, ದೇವ ರಹಸ್ಯ, ಪ್ರಕೃತಿಯ ರಹಸ್ಯ. ಕೃಷ್ಣ ಅಂದ್ರೇನೆ ಪ್ರಕೃತಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನಾನು ಜೀವನದಲ್ಲಿ ಎಲ್ಲರಿಂದಲೂ ದೂರ ಇದ್ದೀನಿ ಅಂದ್ರೆ ನನಗೆ ಯಾರೂ ಇಲ್ಲ ಅಂತಲ್ಲ ಕರ್ಣ, ಆದ್ರೆ ನಾಟಕ ಮಾಡುವ ಸಂಬಂಧಗಳು ನನಗೆ ಅವಶ್ಯಕತೆ ಇಲ್ಲ ಅಂತ ಅರ್ಥ ಅಂತ ಹೇಳ್ತಾರೆ. ನೋಡಿ, ಕೃಷ್ಣರು ಗೊತ್ತಾಗ್ಬಿಟ್ಟಿತ್ತು ಈ ಮಾಯೆಯ ಬಗ್ಗೆ. ಭಗವಂತ ಅಲ್ವಾ ಎಷ್ಟಾದ್ರೂ. ನಮಗೆ ಕೆಲವೊಂದು ಸಮಯ ಈ ತರ ಆಗ್ಬಿಡುತ್ತೆ ಮಕ್ಕಳ. ಕೆಲವು ನಾಟಕಗಳ ಸಂಬಂಧಗಳು ಬರೀ ಲಾಭಗಳು, ಸ್ವಾರ್ಥಗಳು. ಹ್ಮ್ ಗೆದ್ದಾಗ ನೋಡಿ ಮೆರೆಸ್ಕೊಂಡು ಆ ಕಟೌಟ್ಗಳೇನು, ಆ ಆ ಹೆಸರು, ಆ ಇದು, ಮನೆ ಮುಂದುಗಡೆ ಹಿಂದೆ ಎಲ್ಲ ಆಟೋಗ್ರಾಫು, ಮೇಲೆ ಬಂದು ಹೀಗೆ ಹ್ಮ್ ಅಂತ. ರಾಜೇಶ್ ಖನ್ನಾ ಒಮ್ಮೆ ಹೂಗ್ಲಿ ನದಿಯಲ್ಲಿ, ಕೋಲ್ಕತ್ತಾದಲ್ಲಿ ಆ ಹೂಗ್ಲಿ ನದಿಯ ದಡದಲ್ಲಿ ಶೂಟಿಂಗ್ ಅಂತೆ, ಮಧ್ಯರಾತ್ರಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಡೈರೆಕ್ಟರು ಇದೆಲ್ಲ. ಪ್ರೊಡ್ಯೂಸರ್ ಗೊತ್ತಿಲ್ಲ, ಗೊತ್ತಾಗ್ಬಿಟ್ಟಿದೆ. ಓಡ್ ಬಂದ್ರಂತೆ ಮಧ್ಯರಾತ್ರಿಯಲ್ಲೇ. ಒಂದು ಇನ್ನೂ ಶೂಟಿಂಗ್ ಶುರು ಮಾಡಿಲ್ಲ, ಎಂಥ ಕೆಲಸ ಮಾಡಿಬಿಟ್ಟಿದಿರಿ, ಹ್ಮ್ ಫಸ್ಟು ಶೂಟಿಂಗ್ ನಿಲ್ಲಿಸಿ, ಸ್ಟಾಪ್ ಮಾಡಿ, ಆಗೋಲ್ಲ ಶೂಟಿಂಗ್ ಮಾಡೋಕೆ ಅಂತ. ಏನ್ ಮಾತಾಡ್ತೀರಿ ನೀವು, ಮಧ್ಯರಾತ್ರಿ ಯಾರು ಬರ್ತಾರೆ ಅಂತ. ಇನ್ನೂ ಶೂಟಿಂಗಿಗೆ ರೆಡಿ ಮಾಡ್ಕೋತಿದ್ದೀರಲ್ವಾ, ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ ಅಂದಂತೆ. ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟ್ರು ಎಲ್ಲ ಹೋದ್ರಂತೆ. ಹೋದ್ರೆ ಹೂಗ್ಲಿ ನದಿಯ ಮೇಲೆ ತೇಲಾಡುವ ಬ್ರಿಡ್ಜ್ ಒಂದಿದೆ, ಹ್ಮ್ ಹೌರಾ ಬ್ರಿಡ್ಜ್ ಅಂತ. ಲಕ್ಷಾಂತರ ಜನ ಅಷ್ಟೊತ್ತಲ್ಲಿ ರಾಜೇಶ್ ಖನ್ನಾನನ್ನ ನೋಡ್ಲಿಕ್ಕೆ. ಆ ರಾಜೇಶ್ ಖನ್ನಾ ಸೂಪರ್ ಸ್ಟಾರ್, ಹ್ಮ್ ಲೆಕ್ಕ ಹಾಕೊಳ್ಳಿ, ಲಕ್ಷಾಂತರ ಜನ ಬ್ರಿಡ್ಜ್ ಮುರಿದೋಗುತ್ತೇನೋ ಅಂತ, ಅಯ್ಯೋ ಅಯ್ಯೋ ಇದೇನಿದು ಅಂತ ಗಾಬರಿ ಪಟ್ಬಿಟ್ರಂತೆ. ಈ ಜನಗಳ ನಡುವೆ ಇಷ್ಟೊತ್ತಲ್ಲೂ ಕೂಡ ನಾವ್ ಹೆಂಗ್ ಶೂಟಿಂಗ್ ಮಾಡೋದು ಅಂತ ಹೇಳಿಲ್ವಾ? ನೀವ್ ಯಾಕೆ ಅನೌನ್ಸ್ ಮಾಡಿದ್ರಿ, ಯಾಕೆ ಈ ತರ ಮಾಡ್ಕೊಂಡ್ರಿ, ನೀವು ನಮಗ್ ಗೊತ್ತಿಲ್ಲ, ರಾಜೇಶ್ ಖನ್ನಾ ಇಟ್ಟು ಶೂಟಿಂಗ್ ಅಂತ ಯಾ ಹೇಗ್ ಹೊರಗಡೆ ಹೋಯ್ತಿ ಮೆಸೇಜು, ಯಾವುದೋ ಚಿತ್ರ ಏನೋ ಒಂದು ಅನ್ನೋ ತರ ಮಾಡ್ಕೊಂಡು ಹೋಗ್ಬೇಕಿತ್ತು ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಂಡ್ರಂತೆ. ಅಂತ ರಾಜೇಶ್ ಖನ್ನಾ ಸಮುದ್ರಕ್ಕೆ ಅಭಿಮುಖವಾಗಿ ಮನೆ, ಸಮುದ್ರ, ಹೇಗೆ ಜನಗಳು ಬರೋರು ಅಂದ್ರೆ, ಮನೆ ಮುಂದ್ಗಡೆ ಬಂದು ಈಗ ಅಂದ್ರೆ ಸಾಕು, ಆ ಸಮುದ್ರದಲ್ಲಿ ಬೋಟುಗಳಲ್ಲೆಲ್ಲ ಬಂದ್ಬಿಡೋರಂತೆ, ನಿಂತ್ಕೊಳ್ಳೋರು. ಹಾ, ಈ ವೈದಿಕ ವಿದ್ಯೆ ಇದೆಯಲ್ಲ, ಇದೊಂದು ಮಹಾವಿದ್ಯೆ, ಇದರ ಸೀಕ್ರೆಟ್ಸ್ ಹೇಳೋದು ಬೇಡ, ಇರ್ಲಿ, ಹೇಳ್ತಿದ್ದಾನೆ. ಅಂತ ವ್ಯಕ್ತಿ ನಿತ್ಯ ಬೆಳಗ್ಗೆ ಎದ್ದು ಬಂದು ಹೀಗೆ ಅನ್ನೋದು ಆ ಜನಕ್ಕೆ, ಬಾ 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 ಬಾ, ಆತನ ಬರ್ಡೇ ಬಂದ್ಬಿಡ್ತು ಅಂದ್ರೆ ಮುಗೀತು, ಹ್ಯಾಪಿ ನ್ಯೂ ಇಯರ್ ಬಂದ್ಬಿಡ್ತು ಅಂದ್ರೆ ಮುಗೀತು, ರಾಜೇಶ್ ಖನ್ನಾ ರಾಜೇಶ್ ಖನ್ನಾ ಆತನ ಮದುವೆ ಆಯ್ತು ಅಂದಾಗ ಎಷ್ಟೋ ಸ್ತ್ರೀಯರು ಡಿಪ್ರೆಷನ್ ಜಾರು ಬಿಟ್ರು ಅನ್ನೋ ಅಷ್ಟು ಮಟ್ಟಕ್ಕೆ. ಆ ಹೃದಯ ಒಡೆದೋಯ್ತು, ನಮಗ್ ಚೀಟ್ ಮಾಡ್ಬಿಟ್ಟ, ಹಾಗೆ ಹೀಗೆ, ನಮ್ಮ ರಾಜು ನಮ್ಮ ರಾಜೇಶ್ ನಮ್ಮ ರಾಜೇಶ್ ನಮ್ಮ ರಾಜೇಶ್ ಅಂತ. ಹ್ಮ್ ನಂಬ್ತೀರಾ? ಒಂದ್ ಕಾಲ್ಗಟ್ಟಕ್ಕೆ ಅದೇ ಮನೆಯಲ್ಲೇ ಆ ಮನುಷ್ಯ ಎಷ್ಟು ಒಂಟಿ ಆಗ್ತಾರೆ ಅಂದ್ರೆ, ಅದೇ ಬರೋದು ಅವ್ರಿಗೆ ಅದ್ ಅಭ್ಯಾಸ ಆಗ್ಬಿಟ್ಟಿತ್ತು. ಹಿಂಗ್ ಬರೋದು, ಯಾರಾದ್ರೂ ಇರ್ತಾರೇನೋ ಅಂತ ಹೇಳ್ಬಿಟ್ಟು ಹಿಂಗ್ ಕೈ ಅನ್ನೋಕೆ ಯಾರು ಒಬ್ಬ ಭಿಕ್ಷುಕ ಕೂಡ ತಿರುಗಿ ನೋಡ್ತಿರ್ಲಿಲ್ಲ. ಈ ಜಗವೇ ಜಗತ್ತೇ ನಾಟಕ, ಅದನ್ನ ಕೃಷ್ಣರು ಅವತ್ತೇ ಹೇಳ್ಕೊಟ್ಬಿಟ್ಟಿದ್ದಾರೆ. ಹ್ಮ್ ನಾನು ಜೀವನದಲ್ಲಿ ಎಲ್ಲರಿಂದಲೂ ದೂರ ಇದ್ದೀನಿ ಅಂದ್ರೆ ನನಗೆ ಯಾರೂ ಇಲ್ಲ ಅಂತಲ್ಲ, ಈ ನಾಟಕ ಮಾಡುವ ಸ್ನೇಹ ಸಂಬಂಧಗಳು ನನಗೆ ಅವಶ್ಯಕತೆ ಇಲ್ಲ. ಬರೀ ನಾಟಕ ಮಕ್ಕಳೇ, ಕೃಷ್ಣರು ಅವತ್ತೇ ಹೇಳಿದ್ದಾರೆ, ನಿಮ್ಮ ಹತ್ರ ಇದ್ರೆ ಮಾತ್ರ, ಏನು ಬೇಡ, ನೀವು ಒಂದ್ ಕೆಲಸ ಮಾಡಿ, ಈಗ ನಾನು ಹೇಳಿದ್ರೆ ನಂಬಲ್ಲಲ್ಲ, ಒಂಚೂರು ಬೆಲ್ಲ ತಗೊಳ್ಳಿ, ಆಯ್ತ್ರೋ, ಟೇಬಲ್ ಮೇಲೆ ಇಟ್ಟುಬಿಡಿ. ಡೈನಿಂಗ್ ಟೇಬಲ್ ಇಟ್ಕೊಂಡಿರ್ತೀರಿ ಕೆಲವರು, ಯಾವುದೋ ಒಂದು ಟೇಬಲ್ಲೋ ಇಲ್ಲ ನಿಮ್ಮ ಅಡಿಗೆ ಮನೆಯ ಪಾತ್ರೆ ಹತ್ರ ಒಂಚೂರು ಇಟ್ಟುಬಿಡಿ. ಡಬ್ಬದಲ್ಲಿದೆ, ಮುಚ್ಚಿಟ್ಟಿದೆ, ಈಗ ತೆಗೆದಿಡಿ. ಒಂದ್ ಹತ್ತು ನಿಮಿಷ ಬಿಟ್ಟು ಬಂದು ನೋಡಿ ಎಷ್ಟು ಇರುವೆಗಳು ಸುತ್ಕೊಬಿಟ್ಟಿರ್ತವೆ ಈ ನಾಟಕಕ್ಕೆ, ಈ ಸಿಹಿಯ ನಾಟಕಕ್ಕೆ. ನಿಮ್ಮ ಹತ್ರ ಹೆಸರಿದೆ, ಕೃಷ್ಣರಿಗೆ ಗೊತ್ತು, ಒಂದಲ್ಲ ಒಂದು ದಿನ ನಾನು ಎದ್ದು ಹೋಗ್ಬೇಕು, ಈ ನಾಟಕ ಅಂತ್ಯ ಆಗ್ಬೇಕು. ಪರಂಧಾಮ, ನೂರಕ್ಕೂ ಮೇಲೆ ಮಕ್ಕಳು, ಎಂಟು ಜನ ಅಷ್ಟಮಹಿಷಿಯರು, ಎಂಥ ಸಾವು ಗೊತ್ರ, ಸಹಿಸಲಾರಿರಿ ನೀವು. ಏಳು ದಿನ ಆ ಭಗವಂತ ಆ ಆತನ ಸಾವನ್ನ ನೆನೆಸ್ಕೊಬಿಟ್ರೆ ಮಕ್ಕಳೇ, ನೀವು ಜೀವನದಲ್ಲಿ ನಿಮಗಾದಾಗ ವರ್ಷಕ್ಕೊಮ್ಮೆ ಒಂದ್ ಎರಡು ದಿನ ಮೂರು ದಿನ ಆದರೂ ನಿಮ್ ತಾಯಿಯೋ ತಂದೆಯೋ ಅಜ್ಜನೋ ಇನ್ನೊಬ್ರು ಅಲ್ಲೋಗಿ ಕುಳಿತ್ಕೊಂಡು ನೋಡಿ, ಸ್ಮಶಾನ ಮೌನಿ ಆಗ್ಬಿಡ್ತೀರಿ. ಇಷ್ಟೇ ಕಾಣೋ ಬದುಕು ಅಂತ. ಯಾವುದು ಕಲಿಸದ್ದು ಸ್ಮಶಾನ ಕಲಿಸುತ್ತೆ ಮಕ್ಕಳೇ, ಸ್ಮಶಾನ ಮೌನ ಅನ್ನೋದು ಕಲಿಸುತ್ತೆ ಮಕ್ಕಳೇ. ಆ ಮೌನಕ್ಕೆ ಜಾರದವ್ ನೀನು ಯಾರ ಜೊತೆಲೂ ಬೆರೆಯೋಲ್ಲ, ನೀ ಯಾರ ಜೊತೆ ಬಂಧುತ್ವ ಸಂಬಂಧತ್ವ ಯಾಕೆ ಹೇಳಿ, ಎಷ್ಟೇ ದೊಡ್ಡದಾಗಿ ಮೆರೆದಿರ್ಬೋದು ಅವನು, ಎಂತ ದೊಡ್ಡದಾಗಿ ಮೆರೆದಿರ್ಬೋದು, ಎಂಥ ಅಧಿಕಾರ ಇರ್ಬೋದು, ಎಂಥ ಪವರ್ ಇರ್ಬೋದು, ಏ ಬೀಭತ್ಸ ಇರ್ಬೋದು, ಹೂ ಎವರ್ what ever, ಕಟ್ಟ ಕಡೆಯದಾಗಿ ಬರಬೇಕಾಗಿರೋದು ಆ ಸ್ಮಶಾನಕ್ಕೆ. ಎಲ್ರೂ ಸಮಾನ, ಶ್ರೀಮಂತ ಬಡವ ಗಿಡವ, ಆ ಅಧಿಕಾರಿ ಪರಮಾಧಿಕಾರಿ ಎಲ್ಲ ಎಲ್ಲ ಅಲ್ಲಿ. ಹೌದು ಮಕ್ಕಳೇ, ಕೃಷ್ಣರಿಗೆ ಮೊದಲೇ ಗೊತ್ತಿತ್ತು, ಅದನ್ನು ತೋರಿಸ್ಕೊಟ್ಟೋದ ಪುಣ್ಯಾತ್ಮ ನನ್ನ ಪರಂಧಾಮ ಅವತ್ತೇ ಹೇಳ್ದ. ಅದಕ್ಕೆ ಎಲ್ಲರ ಜೊತೆಯಲ್ಲಿದ್ದ ಕೃಷ್ಣ. ಆ ಮಹಾಯುದ್ಧ ಹದಿನೆಂಟು ದಿನಗಳ ಯುದ್ಧ ನಡೆದ ಮೇಲೆ ಒಂದು ಕವಡೆಯಷ್ಟಾದ್ರೂ ಏನಾದರೂ ತಗೊಂಡೋಗಿದ್ದಾನ ನನ್ನ ಪರಮಾತ್ಮ, ಆಪೇಕ್ಷೆ ಪಟ್ಟಿದ್ದಾನ. ಇವತ್ತು ನೋಡಿ, ನಾವು ಅಧಿಕಾರಕ್ಕೆ ಬರ್ತಿದ್ದ ಏನ್ ನಮ್ಮವರಿಗೆ, ನಮ್ ಕಡೆಯವ್ರಿಗೆ ಲ್ಯಾಂಡ್ ಅಲಾಟ್ ಏನು, ನಮ್ ಕಡೆ ಟ್ರಸ್ಟ್ ಅವ್ರಿಗೆ ಲ್ಯಾಂಡ್ ಅಲಾಟ್ ಇಂದ ಹಿಡಿದು ಎಲ್ಲ ನಡೆಯುತ್ತೆ. ನಮ್ಮವ್ರನ್ನೇ ನಮ್ಮವ್ರನ್ನೇ ನಮ್ಮವ್ರನ್ನೇ. ಧರ್ಮರಾಯನೂ ಕೊಡ್ಲಿಲ್ಲ, ಕೃಷ್ಣರು ಕೇಳಲಿಲ್ಲ. ಈ ನಾಟಕದ ಬಗ್ಗೆ ಆತನಿಗೆ ಆಸಕ್ತಿಯೇ ಇರಲಿಲ್ಲ. ಧರ್ಮರಾಯರಿಗದು ಗೊತ್ತಿತ್ತು, ಕೃಷ್ಣರಿಗೆ ಈ ತರ ಮಾಡಿದ್ರೆ ಇದು ತೋರ್ಪಡಿಕೆಯ ಸ್ನೇಹ ಸಂಬಂಧಗಳು ಅನ್ನತಕ್ಕಂಥದ್ದು ಈ ಧರ್ಮ ಪ್ರವರ್ತಕ ಒಪ್ಪಲ್ಲ ಅಂತ ಆತನು ಕೈ ಮುಗಿದು ನಿಂತ್ಕೊಬಿಡ್ತಾನೆ, ಎಲ್ಲ ನಿನ್ನಿಂದ ಅಂತ, ಒಳ್ಳೇದಾಗ್ಲಿ ಅಂತ. ಒಬ್ಬನೇ ಮಕ್ಕಳೇ ಆ ಪರಂಧಾಮ ಒಬ್ಬನೇ ರಥದಲ್ಲಿ ದ್ವಾರಕೆಗೆ ಹೊರಟೋಗ್ತಾನೆ. ಎಲ್ಲಿಯ ಹಸ್ತಿನಾಪುರ. ಒಂದು thanks ಕೂಡ ತಗೊಂಡು ಹೋಗೋದಿಲ್ಲ, ಅಲ್ಲೇ ಬಿಟ್ಟು ಹೋಗ್ತಾನೆ. ಒಂದು ಹಾರ, ಒಂದು ತುರಾಯಿ, ಒಂದು ಗಿಫ್ಟು ಏನೂ ತಗೊಂಡೋಗಲ್ಲ. ಅದು ಬಿಡಿ, ತನ್ನ ಅಂತಿಮ ಪಯಣದಲ್ಲಿ ಎಂಟು ಜನ ಹೆಂಡತಿರಿದ್ರು, ಇನ್ನು ಮಕ್ಕಳಿದ್ರು. ಅದು ಬಿಡಿ, ನಿಮಗ್ ಗೊತ್ತಿದೆಯಾ ನನ್ನ ಕೃಷ್ಣ ಪರಮಾತ್ಮ ನಾಳೆ ತನ್ನ ಅಂತಿಮ ಯಾತ್ರೆ ಅಂತ ಮಹಾಪ್ರಣವ ಶಕ್ತಿ ಗೊತ್ತಿತ್ತು. ಆವತ್ತಿಗೆ ಆತನ ತಾಯಿ, ತಂದೆ, ಯಶೋಧ, ಹ್ಮ್ ವಸುದೇವ ಎಲ್ರೂ ಇದ್ರು. ಆ ವಸುದೇವನಿಗೆ ಬಂದು ಪಾದ ಪೂಜೆ. ಏನಪ್ಪಾ ಇದು, ಯಾಕಪ್ಪ ಇದು ಇಷ್ಟೊತ್ತಲ್ಲಿ ಯಾಕಪ್ಪ? ಇಲ್ಲಪ್ಪ, ಏ ಇಷ್ಟೊತ್ತಲ್ಲಿ ಬೇಡ, ನಾಳೆ ನೋಡ್ಕೊಳ್ಳೋಣ ಬಿಡು, ನಾನು ಮಲಗಿದ್ದೀನಿ, ಯಾಕೆ ಇಷ್ಟೊತ್ತಲ್ಲಿ ಬಂದು ಕಾಲು ಒತ್ತಿದ್ದೀಯಾ ಅಂತ ಕೃಷ್ಣರಿಗೆ. ನನ್ನ ಪರಂಧಾಮನಿಗೆ ಗೊತ್ತು, ನಾಳೆ ಅನ್ನುವುದು ನನಗಿಲ್ಲ, ಇವತ್ತೇ ನೋಡ್ಕೊಂಡ್ಬಿಡೋಣ, ಇವತ್ತಿನ ಕರ್ತವ್ಯ, ಇವತ್ತೇ ಪೂಜೆ ಮಾಡ್ಕೊಬಿಡೋಣ ಪಾದ ಪೂಜೆ ಅಂತ ತನ್ನ ತಂದೆ ತಾಯಿಯ ಪಾದಕ್ಕೆ ಪೂಜೆ ಮಾಡಿ ಹೋಗ್ತಾನಪ್ಪ. ಇನ್ನು ಬದುಕಿದ್ರಪ್ಪ ಅವರು, ನೆನಪಿಟ್ಟುಕೊಳ್ಳಿ. ತಾನು ತನ್ನನ್ನು ಹೆತ್ತವರು ಬದುಕಿದ್ರು, ತನ್ನನ್ನು ಸಾಕದವರು ಬದುಕಿದ್ರು, ತಾನು ಹೆತ್ತವರು ಬದುಕಿದ್ರು, ತಾನು ಕಟ್ಕೊಂಡವರು ಬದುಕಿದ್ರು, ತನ್ನನ್ನು ಇಷ್ಟಪಟ್ಟವರು ಬದುಕಿದ್ರು. ಈ ಜಗತ್ತಿನ ನಾಟಕಗಳ ಬಗ್ಗೆ ಗೊತ್ತಿತ್ತು ಪರಂಧಾಮನಿಗೆ. ಎಲ್ಲ ಎಲ್ಲ ಹಾಗೆ, ಯಾರಿಗೂ ಅಟ್ಯಾಚ್ ಇಲ್ಲದೆ, ಇದ್ದೂ ಇಲ್ಲದ ಹಾಗೆ, ಆ ತಾವರೆಯ ಹೂವಿನ ಹಾಗೆ ನನ್ನ ಪರಮಾತ್ಮ ಎದ್ದೋಗ್ತಾರೆ. ಅದನ್ನೇ ಕರ್ಣನ್ಗೆ ಹೇಳೋದು. ಎಲ್ಲರ ಜೊತೆಲೇ ಇದ್ದಾಗೆ ಇರ್ತಾರೆ. ನಾವು ಹಾಗೆ ಇರಬೇಕು ಮಕ್ಕಳೇ. ದುಡ್ಡಿದೆ ಅದು ಕಂಟ್ಕೋಬಾರ್ದು, ಅಧಿಕಾರ ಇದೆ ಅದು ಕಂಟ್ಕೋಬಾರ್ದು, ಹೆಸರಿದೆ ಅದು ಕಂಟ್ಕೋಬಾರ್ದು. ಅದಕ್ಕೆ ಎಲ್ಲರ ಜೊತೆಯಲ್ಲಿ ಇದ್ರೂ ಇಲ್ಲದ ಹಾಗೆ ಪರಮಾತ್ಮ ಇದ್ದ. ಅದರಿಂದ ತಾನು ಕಳ್ಕೊಳ್ಳೋದ್ರ ಬಗ್ಗೆ ಕೂಡ ಯೋಚನೆ ಮಾಡಲಿಲ್ಲ. ತನ್ನ ಹತ್ರ ಇದ್ದದ್ದಾಗ್ಲಿ ಇಲ್ಲದ್ದಾಗ್ಲಿ ಯಾವುದಕ್ಕೂ ಸೋಕದೆ ಇದ್ದು ಬಿಟ್ಟ ನನ್ನ ಪರಮಾತ್ಮ. ನಿತ್ಯ ಅದಕ್ಕೆ ಭಾಗವತ ಓದಬೇಕು, ತಿಳ್ಕೋಬೇಕು, ಕೇಳ್ಕೋಬೇಕು ಅನ್ನೋದೇನಕ್ಕೆ ಗೊತ್ತಾ? ಇದಕ್ಕೆ.
ದಯಮಾಡಿ ಎಲ್ಲರೂ ಒಳಗಡೆ ಇರಿ, ಎಲ್ಲರ ಜೊತೆಲಿರಿ, ಅಂಟ್ಕೋಬೇಡಿ. ನನ್ನ ಮನೆನೇ ಇದು ಗುರುಗಳೇ, ಮನೆ ಹೇಳ್ದೆ, ಈ ಮನೆ ಕಟ್ಟದ ಮೇಲೆ ಮನೆಗೆ ಬಂದ ಮೇಲೆ ಒಂದು ದಿನ ನೆಮ್ಮದಿಯಾಗಿದ್ದೀರಾ ನೀವು, ಬಂದ್ಬಿಡಿ ಹೊರಗಡೆ. ಅಯ್ಯೋ ನಾನು ಕಷ್ಟಪಟ್ಟು ಕಟ್ಟಿದ್ದೆ, ನಾವು ಈ ಈ ದೇಹನೇ ಇರಲ್ಲ. ನನ್ನ ಮಾತು ಕೇಳಿ, ಅದ್ರ ಮೇಲೆ ನಿಮ್ಮ ಇಷ್ಟ. ಯಾಕಂದ್ರೆ ಜ್ಯೋತಿಷ್ಯ ಅನ್ನೋದು ಮುಂದಾಗೋದನ್ನ ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು, ಅದು ಇಲ್ಲ ನಿನಗೆ, ಅಲ್ಲಿದ್ದಷ್ಟು ನೋವು ಭಾರ ನಿನಗೆ. ಕೆಲವ್ರಿಗೆ ಸ್ವಂತ ಮನೆ ಇಲ್ಲ, ಹ್ಮ್ ಕೆಲವ್ರಿಗೆ ಸ್ವಂತ ಕೆಲಸ ಇಲ್ಲ, ಪರರ ಕೆಳಗಡೆ ಇರ್ಬೇಕು, ಕೆಲವ್ರು ಹೆಂಡತಿ ಕೆಳಗಡೆನೆ ಇರ್ಬೇಕು, ಕೆಲವ್ರು ಗಂಡನ ಕೆಳಗಡೆನೆ ಇರ್ಬೇಕು. ಸಮಾನ ಅನ್ನೋದು ಎಲ್ರಿಗೂ ಕೊಟ್ಟಿರೋಲ್ಲ, ಏನೋ ಒಂದು ಕೊರತೆ ತುಂಬಿಸ್ಬಿಟ್ಟಿರ್ತಾನೆ. ಒಪ್ಪಲ್ಲ ನಾವು, ಒಪ್ಪದಿದ್ದಾಗ್ಲೇ ಭಾರ, ಅದ್ರ ಮೇಲೆ ನಿಮ್ಮ ಇಷ್ಟ. ಮತ್ತಷ್ಟು ಮಾತಾಡೋಣ. ಮಾತೃದೇವೋ ಭವ.